ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಇದು ಸುದ್ದಿ ಸಮಗ್ರ. ವಿಜಯನಗರದಲ್ಲಿ ಐತಿಹಾಸಿಕ ಶ್ರೀ ಗುರು ಕೊಟ್ಟೂರೇಶ್ವರನ ಕಾರ್ತಿಕೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಕಾರ್ತಿಕೋತ್ಸವಕ್ಕೆ ಸ್ವಾಮೀಜಿಗಳು ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಕಾರ್ತಿಕೋತ್ಸವದಲ್ಲಿ ಸ್ವಾಮೀಜಿಗಳು ಹಾಗೂ ಡಿಸಿ ಕೊಬ್ಬರಿಯನ್ನ ಸುಟ್ಟಿದ್ದಾರೆ. ದೇವಸ್ಥಾನದ ಮುಂಭಾಗದ ಆವರಣದಲ್ಲಿ ಸಾಲಾಗಿ ಜೋಡಿಸಿದ್ದ ಮಣ್ಣಿನ ಪ್ರಣತಿಯಲ್ಲಿ ಸಂಜೆ ಆರು ಗಂಟೆಗೆ ಸ್ವಾಮೀಜಿಗಳು ವಿಜಯನಗರ ಡಿಸಿ ಎಂಎಸ್ ದಿವಾಕರ್ ದೀಪ ಹಚ್ಚುವ ಮೂಲಕ ಚಾಲನೆಯನ್ನ ಕೂಡ ನೀಡಿದರು. ನಾಡಿನೆಲ್ಲೆಡೆಯಿಂದ ಆಗಮಿಸಿದಂತಹ ಭಕ್ತರ ದಂಡು ದೀಪಗಳಿಗೆ ಎಣ್ಣೆ ಹಚ್ಚಿ ಕವಿದ ಕತ್ತಲನ್ನ ಸರಿದು ಬೆಳಕು ಚೆಲ್ಲಲಿ ಅಂತ ಪ್ರಾರ್ಥನೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಚಿವೆ ಹೆಬ್ಬಾಳ್ಕರ್ ಮಾತನಾಡಿ, ಬೆಂಗಳೂರು ಹೊರತುಪಡಿಸಿ ದೊಡ್ಡ ಮಟ್ಟದ ಪ್ರಾಜೆಕ್ಟ್ ಇದಾಗಿದೆ. ಅಧಿಕಾರ ಸಿಕ್ಕ ಮೇಲೆ ತವರು ಜಿಲ್ಲೆಗೆ ಏನಾದರೂ ಮಾಡಬೇಕು ಅನ್ನೋ ಆಸೆ ಇತ್ತು ಅಂತ ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಬಾಲಭವನವನ್ನ ನಿರ್ಮಾಣ ಮಾಡಬೇಕು ಅಂತ ಆಲೋಚನೆ ಇತ್ತು. ಮಕ್ಕಳಿಗೆ ಆಟ ಆಡೋದಕ್ಕೆ, ಒಳ್ಳೆಯ ಕೆಲಸ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿದ್ದೀವಿ. ಬಾಲಭವನ, ಟ್ರೈನ್ ಟ್ರ್ಯಾಕ್, ಥಿಯೇಟರ್ ಸೇರಿದಂತೆ ಹಲವು ಯೋಜನೆಯನ್ನ ಕೂಡ ಮಾಡಲಾಗುವುದು ಅಂತ ಕೂಡ ಹೇಳಿದ್ದಾರೆ. ನಮ್ಮ ಆಸ್ತಿಗೆ ಬೇರೆ ಇಲಾಖೆಯವರು ಟವಲ್ ಅನ್ನ ಹಾಕ್ತಾ ಇದ್ದಾರೆ. ನಾನು ಬಂದ ಮೇಲೆ ಕಂದಾಯ ಇಲಾಖೆ ಮೂರು ಎಕರೆ ಜಾಗವನ್ನ ಪಡೆದುಕೊಂಡು ನಿರ್ಮಾಣವನ್ನ ಕೂಡ ಮಾಡಿದೆ. ಕಳೆದ ಬಾರಿ ನಮ್ಮ ಜಿಲ್ಲೆಗೆ ಮುನ್ನೂರು ಅಂಗನವಾಡಿ, ಈ ಬಾರಿ ಅದನ್ನ ಡಬ್ಬಲ್ ಅನ್ನ ಮಾಡ್ತೀವಿ. ಸವದತ್ತಿಯಲ್ಲಿ ಐವತ್ತು ಮಳಿಗೆ ನಿರ್ಮಾಣ ಸೇರಿ ಹಲವು ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಕೂಡ ಮಾಡ್ತಾ ಇದ್ದೀವಿ. ತವರು ಮನೆಗೆ ನನಗೆ ಯಾವಾಗಿದ್ರೂ ಕೂಡ ತವರು ಮನೆ ತವರು ಮನೆನೇ ಅಂತ ಕೂಡ ಹೇಳಿದ್ದಾರೆ. ಇಪ್ಪತ್ತು ಕೋಟಿ ಬಜೆಟ್ ಇದ್ದು ಈಗಾಗಲೇ ಎರಡು ಕೋಟಿಯನ್ನ ಬಿಡುಗಡೆ ಕೂಡ ಮಾಡಿಸಿದ್ದೇನೆ ಅಂತ ಹೇಳಿದ್ದಾರೆ. ಸುಮಾರು ಮೂರು ಕೋಟಿ ಮಕ್ಕಳಿಗಾಗಿ ರೈಲು, fantasy park, garden science park ಮತ್ತೆ ಥಿಯೇಟರ್ ಸೇರಿದಂತೆ ಇನ್ನೂ ಹಲವು ವಿನೂತನ ಯೋಜನೆಗಳಿದ್ದು ಇಪ್ಪತ್ತು ಕೋಟಿ ಹೊರತುಪಡಿಸಿ ಇನ್ನೂ ಅಮೌಂಟ್ ಏನಾದ್ರೂ ಬೇಕಾದ್ರೂ ಕೂಡ ಆ ದುಡ್ಡನ್ನ ಕೊಡಿಸುವಂತ ಪ್ರಯತ್ನವನ್ನ ಕೂಡ ನಾನು ಮಾಡ್ತೀನಿ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿರುವಂತದ್ದು. ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು ಎರಡು ಸಾವಿರ ಹಣವನ್ನ ಕೊಡ್ತಾ ಇದ್ದೀವಿ, ಜನ ನಮಗೆ ಧನ್ಯವಾದವನ್ನ ಕೂಡ ಹೇಳ್ತಾರೆ. ಇಲಾಖೆ ವತಿಯಿಂದ ಪ್ರಚಾರ ಆಗ್ತಾ ಇದೆ. ಯೋಜನೆಯಿಂದ ಅನುಕೂಲ ಆದವರಿಗೆ ನಾಳೆ ಸುವರ್ಣಸೌಧ ವೀಕ್ಷಣೆಗೆ ಅನುಕೂಲವನ್ನ ಕೂಡ ಮಾಡಿಕೊಡ್ತೀವಿ. ಹೋಳಿಗೆ ಊಟ, ಬೋರ್ವೆಲ್, ಗಿರಣಿ ಸೇರಿದಂತೆ ಹಲವು ಉದ್ಯೋಗಿನಿ ಮಹಿಳೆಯರಿಗೆ ಅವಕಾಶ. ನಾಳೆ ಸುಮಾರು ನೂರು ಜನ ಗೃಹಲಕ್ಷ್ಮಿಯರನ್ನ ಸುವರ್ಣಸೌಧ ನೋಡೋದಕ್ಕೆ ಕರೆಸ್ತಾ ಇದ್ದೀವಿ ಅಂತ ತಿಳಿಸಿದ್ದಾರೆ.
ಸುವರ್ಣಸೌಧ ಇದೆ, ಎಲ್ಲ ಫೆಸಿಲಿಟಿ ಇದೆ. ಬೆಳಗಾವಿ ತುಂಬಾ ಬೆಳೀತಾ ಇದೆ ವೇಗವಾಗಿ. ಇವತ್ತು ಬೆಳಗಾವಿ ಜಿಲ್ಲೆ ಆಗಲಿ ಬೆಳಗಾವಿ ಸಿಟಿ ಆಗಲಿ ಬೆಳೀತಾ ಇದೆ. ಬೆಂಗಳೂರನ್ನ ಬಿಟ್ರೆ ಮಕ್ಕಳಿಗೆ ಬಾಲಭವನದಿಂದ, ಬಾಲಭವನಗಳು ಬಹಳ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದಾವೆ. ಆದ್ರೆ ಮಕ್ಕಳಿಗೆ ಸ್ಪೆಸಿಫಿಕ್ ಆಗಿ ಆಟ ಆಡ್ಲಿಕ್ಕೆ ಎಲ್ಲಾದ್ರೂ ಸಂಡೇ ಅಥವಾ ಸ್ಯಾಟರ್ಡೆ ಪಾಲಕರ ಜೊತೆ ಹೋಗ್ಬೇಕು ಅಂತಂದ್ರೆ ಬೆಳಗಾವಿನಲ್ಲಿ ಬಾಲಭವನ ಇರ್ಲಿಲ್ಲ. ಅದಕ್ಕೆ ನಮ್ಮ ಇಲಾಖೆಯಿಂದ ಇಪ್ಪತ್ತು ಕೋಟಿ ರೂಪಾಯಿಯ ಒಂದು ಪ್ರಾಜೆಕ್ಟ್ ಅನ್ನ ನಿರ್ಮಾಣ ಮಾಡಿ ಇಲ್ಲಿ ಒಂದು, ಇದು ಬಹಳಷ್ಟು ತಮಗೆಲ್ಲ ಗೊತ್ತು, ಬೆಳಗಾವಿಯ ಮಧ್ಯಭಾಗದಲ್ಲಿ ಏನು ಡಿ ಸಿ ಬಂಗ್ಲೆ ಹಿಂದೆ ಆಗಿರ್ಬೋದು, ನಮ್ಮ ಗಾಲ್ಫ್ ಕ್ಲಬ್ ಪಕ್ಕದಲ್ಲಿನೇ ಸುಮಾರು ಮೂರು ಎಕರೆ ವಿಶಾಲವಾದ ಜಾಗವನ್ನ ಗುರುತಿಸಿ ಈ ಒಂದು ಜಾಗದಲ್ಲಿ ವಿಶೇಷವಾಗಿ ರೈಲು, ಮಕ್ಕಳಿಗಾಗಿ ರೈಲು, ಫ್ಯಾಂಟಸಿ ಪಾರ್ಕು ಮತ್ತೆ ಆಟದೊಂದಿಗೆ ಪಾಠನೂ ಕಲಿಯುವ ಹಾಗೆ ಎರಡು, ಒಂದು ಓಪನ್ ಥಿಯೇಟರು, ಒಂದು ಇಂಡೋರ್ ಥಿಯೇಟರ್ನ ಮಾಡಿ ಮಕ್ಕಳಿಗೆ ಪಾಲಕರಿಗೆ ಕೂರ್ಲಿಕ್ಕೆ ಒಳ್ಳೆಯ ಗಾರ್ಡನ್ಗಳನ್ನ ಮತ್ತು ಮಕ್ಕಳ ಕಲಿಕೆಗೆ ಅನುಕೂಲ ಆಗುವಂತ ಪಾರ್ಕ್ಗಳನ್ನ, ಅದು ಸೈನ್ಸ್ ಪಾರ್ಕ್ ಆಗಿರಬಹುದು, ಬೇರೆ ಬೇರೆ ರೀತಿಯಾದಂಥ ಪಾರ್ಕ್ಗಳನ್ನ ವಿನೂತನವಾಗಿ ಈ ಒಂದು ಬಾಲಭವನದಲ್ಲಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತು ಕೋಟಿ ಹಣವನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದೀನಿ.
ವಿಜಯನಗರದ ಕೂಡ್ಲಿಗಿಯಲ್ಲಿ ಕೆಲ ದಿನಗಳ ಹಿಂದೆಯಷ್ಟೇ ಪಟ್ಟಣದ ಆಜಾದ್ ನಗರವಾಸಿ ಬಾಣಂತಿಯಾದ ಸುಮಯಾ ಭಾನು ಗಂಡ ಅಬ್ದುಲ್ ರೆಹಮಾನ್ ಅವರು ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಡಿಸೆಂಬರ್ ಐದರಂದು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟ ಘಟನೆ ಕೂಡ ಜರುಗಿತು. ಹಾಗಾಗಿ ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಯೋಗಿಸಲಾಗದೆ ಅಂತ ಒಂದಷ್ಟು ಕಳಪೆ ಇಂಜೆಕ್ಷನ್ ಮತ್ತು ಓವರ್ ಡೋಸ್ ಇಂಜೆಕ್ಷನ್ ಪ್ರಯೋಗದಿಂದ ಬಾಣಂತಿಯರ ಸರಣಿ ಮಾರಣ ಹೋಮಕ್ಕೆ ಬಲಿಯಾದವರಲ್ಲಿ ಇವರು ಕೂಡ ಒಬ್ರು. ಕೂಡ್ಲಗಿಯ ಸುಮನಾ ಭಾನು ಐದನೇ ಬಾಣಂತಿಯಾಗಿದ್ಲು. ಈ ಒಂದು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವಂತಹ ಒಂದು ಎಷ್ಟು ಜನ ಬಾಣಂತಿಯರಿದ್ದಾರೆ ಅದರಲ್ಲಿ ಐದನೇ ಬಾಣಂತಿ ಸುಮನವರಾಗಿದ್ರು. ಚಿಕಿತ್ಸೆ ದೊರಕುವ ಮುನ್ನ ತಿಂಗಳಿಗೂ ಮುಂಚೆ ಅಂದ್ರೆ ನವೆಂಬರ್ ಹನ್ನೊಂದರಂದು ಬಾಣಂತಿ ಸುಮಯ್ಯ ಭಾನು ಗಂಡು ಮಗುವಿಗೆ ಜನ್ಮವನ್ನ ನೀಡಿದ್ರು. ಈ ಕಾರಣಕ್ಕಾಗಿ ನೊಂದ ಕುಟುಂಬವು ಅಗತ್ಯ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಒತ್ತಾಯಿಸಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಸ್ಲಿಂ ಮುಖಂಡರು ಹಾಗೂ ಜನಪರ ಕಾಳಜಿಯ ಸಂಘಟನೆಗಳು ನೊಂದವರ ಪರ ಧ್ವನಿಯಾಗಿ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನ ಕೊಡುವಂತೆ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿ ಜಿಲ್ಲಾಡಳಿತಕ್ಕೆ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಕೂಡಲೇ ನೊಂದ ಕುಟುಂಬವನ್ನ ಭೇಟಿಯಾಗಿ ಸಾಂತ್ವನವನ್ನ ಹೇಳಿದ್ರು ಮತ್ತು ಅವರು ನೊಂದ ಕುಟುಂಬಕ್ಕೆ ತಮ್ಮ ವೈಯಕ್ತಿಕ ಧನ ಸಹಾಯವನ್ನು ಕೂಡ ಮಾಡಿದ್ರು. ನಂತರದ ದಿನಗಳಲ್ಲಿ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ನೊಂದ ಕುಟುಂಬವನ್ನ ಭೇಟಿಯಾಗಿ ಸಾಂತ್ವನವನ್ನ ಕೂಡ ಹೇಳಿದ್ರು ಮತ್ತು ಸರ್ಕಾರದಿಂದ ಅಗತ್ಯ ಪರಿಹಾರವನ್ನ ಶೀಘ್ರವೇ ಒದಗಿಸುವಂತ ನಿಟ್ಟಿನಲ್ಲಿ ಇಲಾಖೆಗೆ ಅಗತ್ಯ ಕ್ರಮಕ್ಕೆ ಸೂಚನೆಯನ್ನ ಕೊಡೋದಾಗಿ ಭರವಸೆಯನ್ನ ಕೂಡ ಕೊಟ್ಟರು. ನುಡಿದಂತೆ ನಡೆದವರಿಗೆ ಅಭಿನಂದನೆಗಳ ಮಹಾಪೂರವೇ ಬಂದಿದೆ. ಇನ್ನು ನುಡಿದಂತೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಮೃತ ಬಾಣಂತಿ ಕುಟುಂಬಕ್ಕೆ ಸರ್ಕಾರದಿಂದ ಮಂಜೂರಾದ ಐದು ಲಕ್ಷ ಚೆಕ್ ಅನ್ನು ಒದಗಿಸಿಕೊಟ್ಟಿದ್ದಾರೆ. ಶಾಸಕರು ಪ್ರಸ್ತುತ ಚಳಿಗಾಲ ಅಧಿವೇಶನದಲ್ಲಿ ಭಾಗವಹಿಸಿದ್ರು. ಈತ ನದ್ಮಯ್ಯೂ ಕೂಡ ಬಿಡುವನ ಮಾಡಿಕೊಂಡು ನೊಂದ ಕುಟುಂಬವನ್ನ ಖುದ್ದು ಭೇಟಿಯಾಗಿದ್ದಾರೆ. ಮಗುವಿನ ಆರೋಗ್ಯ ಹಾಗೂ ಕುಟುಂಬ ಸದಸ್ಯರ ಕುಶಲೋಪರಿಯನ್ನ ವಿಚಾರಿಸಿದ್ದಾರೆ ಮತ್ತು ಮುಖಂಡರ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಉಪಸ್ಥಿತಿಯಲ್ಲಿ ಸರ್ಕಾರದಿಂದ ಮಂಜೂರಾಗಿರುವ ಐದು ಲಕ್ಷ ಪರಿಹಾರದ ಚೆಕ್ ಅನ್ನು ವಿತರಣೆಯನ್ನ ಮಾಡಿದ್ದಾರೆ. ಇದೇ ವೇಳೆ ಶಾಸಕರು ಮಗುವಿನ ಆರೋಗ್ಯ ಮತ್ತು ಪೋಷಣೆ ಕಡೆ ಹೆಚ್ಚಿನ ನಿಗಾ ವಹಿಸಿ ಜಾಗೃತಿ ವಹಿಸುವಂತೆ ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ನಿಂದವರ ಬಗ್ಗೆ ಕಾಳಜಿ ಹಾಗೂ ಅವರಲ್ಲಿರುವ ಕರ್ತವ್ಯ ನಿಷ್ಠೆಯನ್ನರಿತ ಪಟ್ಟಣದ ನಾಗರಿಕರು, ಮುಸ್ಲಿಂ ಸಮಾಜದ ಸಮಸ್ತ ಬಾಂಧವರು ಹಾಗೂ ವಿವಿಧ ಸಮಾಜದವರು, ಸ್ಥಳೀಯ ಜನ ಪ್ರತಿನಿಧಿಗಳು ಹಾಗೂ ಹೋರಾಟಗಾರರು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರನ್ನ ಹಾಗೂ ಶಾಸಕರಾದಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರನ್ನ ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣದ ಪಂಚಾಯಿತಿ ಸದಸ್ಯರಾದ ಸೈಯದ್ ಶುಕೂರ್, ಮುಸ್ಲಿಂ ಸಮಾಜದ ಮುಖಂಡರು ಹಾಗೂ ವಕೀಲರಾದ ಬಶೀರ್ ಅಹಮದ್, ಮಾದಿಹಳ್ಳಿ ನಜೀರ್, ಇನಾಯತ್ ಇಲಿಯಾಸ್, ಅಬ್ದುಲ್ ಬ್ಯಾಂಕ್ ಶಫಿ, ಬಿಕೆ ಜಯಮರ್, ರಾಘವೇಂದ್ರ, ಶಫಿಹುಲ್ಲಾ, ಅನ್ನಾನ್, ಶಫೀರ್, ರಫೀಕ್, ದಾದು, ಹಿಬಾದುಲ್ಲಾ, ಚಾಂದ್ ಬಾಷಾ, ಮುನ್ನಾ, ಬಣವಿಕಲ್, ಪ್ರಶಾಂತ್ ಗೌಡ, ಶಿವಪುರ ರಾಜಣ್ಣ, ಕಾಟೇರ ಲಂಕೇಶ್, ಕಡ್ಡಿ ಮಂಜುನಾಥ, ಲಕ್ಷ್ಮೀದೇವಿ, ಹಿರಿಯ ಪತ್ರಕರ್ತರು ಹಾಗೂ ಹಿರಿಯ ನಾಗರಿಕರು ಕೂಡ ಉಪಸ್ಥಿತರಿದ್ದರು. ಬೀದರ್ನಲ್ಲಿ ಸಮಯಕ್ಕೆ ಸರಿಯಾಗಿ ಬಾರದ ಬಸ್ ರಸ್ತೆ ತಡೆದು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸಿದರು. ಭಾಲ್ಕಿ ಉನ್ಮನಾದ ಮುಖ್ಯ ರಸ್ತೆ ತಡೆದು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಎರಡು ಗಂಟೆಗೂ ಹೆಚ್ಚು ಕಾಲ ರಸ್ತೆಯನ್ನು ತಡೆದು ವಿದ್ಯಾರ್ಥಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ. ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಎಬಿವಿಪಿ ಕಾರ್ಯಕರ್ತರು ಸಾಥನ್ನ ಕೊಟ್ಟಿದ್ದಾರೆ.
ಮಾತಾಡ ಏನ್ ಮಾತಾಡ್ಬೇಕು? ಕಂಟ್ರೋಲರ್ ಮೇಲೆ ಕಂಪಲ್ಸರಿ ಆಕ್ಷನ್ ತಗೋಬೇಕು. ಅವ್ರಿಗೆ ಹೆಸರು ಗೊತ್ತಿಲ್ಲ ನಮಗ್.
ಅಲ್ಲಿ ಪಾಯಿಂಟ್ ಇರೋ ಕಂಟ್ರೋಲರ್ ಹೇಳ್ತಾ ಇದಾರೆ ಸರ್. ಇಲ್ಲೊಬ್ರು ಕಂಟ್ರೋಲರ್ ಬಂದಾರಿ, ಅದು ಬಿಟ್ಟು ಮತ್ತೊಬ್ರು ಕಂಟ್ರೋಲರ್, ಬಾಲ್ಕಿ ಕಂಟ್ರೋಲರ್.
ಹಾ, ಬಾಲ್ಕಿದಾಗ ಆರ್ ಗಂಟೆ ಅಲ್ಲ, ನಾಲ್ಕೂವರೆ ಬಾದ್ ಬಸ್ಸೇ ಇಲ್ಲ ನಮಗ.
ಸಾಯಂಕಾಲ ಏನಂದ್ರೆ ನೈಟ್ ಟೈಮ್ ಸರ್ ಭಾಲ್ಕಿ ಟು ಈ ಕಡೆ ಹೋಗೋ ಬಸ್ಗಳು ಸಂಖ್ಯೆ ಭಾಳ ಕಡಿಮೆ.
ನಾಲ್ಕೂವರೆಗೆ ಬಸ್ ಬಂತಂದ್ರ ಅದ್ರ ಮ್ಯಾಲ ಬಸ್ಸ ಇಲ್ಲ ರೀ ಸರ್.
ಈವ್ನಿಂಗ್ ಆರು ಆರು ಗಂಟೆ ಒಂದು ಬಸ್ ಹೋದ ನಂತರ ಒಂಬತ್ತು ಗಂಟೆ ತನಕ ಬಸ್ ಇಲ್ಲ, ಮೂರು ಅವರ್ ಗ್ಯಾಪ್ ಬರ್ತದೆ. ಆರು ಗಂಟೆ ನಂತರ ಭಾಲ್ಕಿಯಿಂದ ಬಸ್ಗಳು ಬರಬೇಕು.
ನಾವ್ ಎಕ್ಸ್ಟ್ರಾ ಎಲ್ಲಿ ಬಸ್ ಬೀಳತಿಲ್ರಿ ಸರ್. ನಮ್ ಬಸ್ ನಮಗ್ ಕರೆಕ್ಟ್ ಬಂದ್ರ ಸಾಕು.
ಇಲ್ಲ ಅಂದರ್ ಇಲ್ಲಿ ನಮ್ಮ ಹುಜೂರಲ್ಲ ತರ ಅವ್ರ ಪಾರ್ಗಳಿಗೆ ಅಂದಿಸ್ಲತ್ತಾರ ಹೇಳ್ರಿ, ಇಲ್ಲಿ ಮಕ್ಕಳಿಗೆ ಹೆಂಗ ಅಂದಿಸ್ಲತ್ತಾರ
ಇಲ್ಲಿ ಕೇಳ್ರಿ, ಈಗ ಬಸ್ಸಿನವ್ರು ಫಸ್ಟ್ ನಾವು ಇನ್ನ ರೋಡಿ ಮೇಲೆ ಬಂದಿದ್ದೀವಿ. ಬಸ್ಸಿನವ್ರಿಗೆ ಏನಂದ್ರು, ಅಣ್ಣ ಮಾತಾಡ್ತಾ ಇವ್ರಿಗೆ ಹೋಗಿ ಇವ್ರಿಗೆ ಕರೆಸ್ಲತ್ತಿದ್ದೇವು. ಕಂಡಕ್ಟರ್ ಅವ್ರಿಗೆ ಹೇಳ್ತೇವ್, ಡ್ರೈವರು ಮಾತಾಡ್ತಲತ್ತೀರಿ, ಮಾತಾಡ್ರಿ. ಡಿಪೋ ಮ್ಯಾನೇಜರ್ ಸರ್ ಮಾತಾಡ್ತಾ ಅಂದ್ರು ಬಿ ಮಾತಾಡಲ್ಲ, ಫೋನ್ ಇಡಲ್ಲ ಅಂತಾರ್ರಿ. ಏನ್ ಮಾತಿರೋದು ಮಾತ್ ನಮ್ ಸಂಗಟ ಓಕೆ, ಸ್ಟೂಡೆಂಟ್ಗಳ ಸಂಗಟ ಮಾತಾಡ್ಬೇಡ್ರಿ, ನಿಮ್ಗೆ ಆಡಲ್ಲತ್ತಿಲ್ಲ ನಾವು. ಡಿಪೋ ಮ್ಯಾನೇಜರ್ ಸಂಗಟ ನಿಮ್ ನಿಮ್ ಸೀನಿಯರ್ಸ್ ನೀವರ ರೆಸ್ಪೆಕ್ಟ್ ಕೊಡ್ರಿ
ಈಗ ಇಷ್ಟೆಲ್ಲ ಬೇಡಿಕೆಗಳವ ಸರ್ ನೋಟ್ ಮಾಡ್ಕೊಂಡ್ರೆ ತಮ್ಮೆ ಅದು ಬರ್ಕೊಂಡ್ರ ಈಗ ಅವರು ಬರ್ಕೊಡ್ತಾರೆ.
ಮತ್ತೊಂದು ಬಾಲ್ಕಿ ಡಿಪ್ಪು ಬಸ್ ನಮಗೆ ಕನ್ವಿಟ್ ಇಲ್ಲ.
ಕೇಳ್ರಿ,
ಏನ್ ಕನ್ವಿಟ್ ಅವ ನಮ್ಗೆ ಹುಮನಾಬಾದ್ ಡಿಪ್ಪುದೇ ರೀ.
ಅವು ಯಾವ ಬಸ್ಗಳು ಸರ್ ದಯಮಾಡಿ opposite sir, one to face to face ಆಗ್ಬೇಕು ಸರ್. ಕೇಳ್ರಿ ಕೇಳ್ರಿ, ಇವೆಲ್ಲ ಲೆಟರ್ ಸರ್ ಯಾವುದು ಅದು ಮಾಡಿ ಬರ್ಕೊಡ್ತಾರೆ ಸರ್. ಸರ್ ಅವ್ರು ಏನೇನು ಹೇಳ್ಯಾರ ನಮ್ದು ಬೇಡಿಕೆದವ್ರು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಅಂತ ಹೇಳಿ. ಅವ್ರೇನಂದ್ರು, ನೀ ಹೊಲಕ್ಕ ಹೋಗವ, ಹಂಗ್ ಮಾಡಲ್ಲ, ಇದು ಹಂಗ್ ಸ್ಟಾಪ್ ಮಾಡಲ್ಲ, ಎಲ್ಲಕ್ರೆ ಮತ್ತೆ ಹೇಳ್ದೇವು. ಮತ್ತೆ ನಿಂಗೆ ಒಂದ್ಸರಿ ಹೇಳಿದ ಅರ್ಥ ಆಗಲ್ಲ, ಇಳಿ ಕೆಳಕ್ ಕಂಡಕ್ಟರ್.
ವಿವಿಧ ಹಕ್ಕೊತ್ತಾಯ ಈಡೇರಿಸುವಂತೆ ರೈತ ಸಂಘದಿಂದ ಸರ್ಕಾರಕ್ಕೆ ಪತ್ರ. ವಿಜಯನಗರ ಜಿಲ್ಲೆ ಕೂಡ್ಲಗಿಯಲ್ಲಿ ಹದಿನಾರು ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ರೈತ ಸಂಘ ಪತ್ರದ ಮೂಲಕ ಒತ್ತಾಯವನ್ನ ಮಾಡಿದೆ. ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಕೂಡ್ಲಗಿ ತಹಶೀಲ್ದಾರ್ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಕೂಡ್ಲಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರಿಗೆ ಪತ್ರವನ್ನು ನೀಡಿದ್ದಾರೆ. ಮನವಿ ಪತ್ರದ ಸಾರಾಂಶ ಯಾವ ರೀತಿಯಾಗಿದೆ ಅಂದ್ರೆ, ಕೂಡ್ಲಗಿ ತಾಲೂಕಿನ ಅನಾಧೀನ ಭೂಮಿಯಲ್ಲಿ ಅನೇಕ ದಶಕಗಳಿಂದ ಸಾಗುವಳಿ ಮಾಡ್ತಾ ಇರುವಂತಹ ರೈತರಿಗೆ ಸರ್ಕಾರ ಶೀಘ್ರವೇ ಪಟ್ಟವನ್ನ ನೀಡಬೇಕು ಹಾಗೂ ಕೃಷಿ ಯೋಗ್ಯ ಭೂಮಿಯನ್ನ ಕಂದಾಯ ಸಚಿವರಿಂದ ಅನುಮೋದನೆಯನ್ನ ಪಡೆದು ಉಳುಮೆ ಮಾಡ್ತಾ ಇರುವಂತಹ ಯೋಗ್ಯ ಭೂಮಿಯ ಪಹಣಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ಕಲ್ಲು ಭೂಮಿ, ಈಚಲ ಭೂಮಿ ಅಂತ ಉಲ್ಲೇಖ ಮಾಡಿರುವುದನ್ನ ತೆಗೆದು ಕೃಷಿ ಯೋಗ್ಯ ಭೂಮಿ ಅಂತ ಉಲ್ಲೇಖವನ್ನ ಮಾಡಬೇಕು. ಹಲವು ದಶಕಗಳಿಂದ ಅನುಭೋಗದಲ್ಲಿದ್ದು ಈವರೆಗೂ ಪಟ್ಟ ಪಡೆಯದಿರುವ ಸೌಲಭ್ಯ ವಂಚಿತ ಸಾಗುವಳಿ ರೈತರಿಗೆ ಶೀಘ್ರವೇ ಪಟ್ಟವನ್ನ ಕೊಡಬೇಕು ಅಂತ ಸರ್ಕಾರಕ್ಕೆ ರೈತರು ಹಕ್ಕೊತ್ತಾಯ ಪತ್ರವನ್ನ ನೀಡಿದರು. ತಹಶೀಲ್ದಾರರಾದ ಎಂ ರೇಣುಕಮ್ಮನವರ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಶಾಸಕರಾದಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರಿಗೆ ರೈತರು ತಮ್ಮ ಹಕ್ಕೊತ್ತಾಯದ ಪತ್ರವನ್ನ ರವಾನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಕೆ ಹಟ್ಟಿ ದೇವರಮನೆ ಮಹೇಶ್, ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರಪ್ಪ, ಕೊಟ್ಟೂರು ತಾಲೂಕಾಧ್ಯಕ್ಷರಾದಂಥ ಎನ್ ನಾಗರಾಜ್, ಕೂಡ್ಲಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಹುಲಕುಂಟೆಪ್ಪ, ಸಂಡೂರು ತಾಲೂಕಾಧ್ಯಕ್ಷ ಶಾಂತಕುಮಾರ್, ರೈತ ಮುಖಂಡರಾದ ಹೊನ್ನೂರಪ್ಪ, ಶಂಕರಪ್ಪ ಮತ್ತಿತರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪಟ್ಟ ರೈತರ ಪಟ್ಟ ನೀಡದ ಸರ್ಕಾರಕ್ಕೆ, ರೈತರ ಪಟ್ಟ ನೀಡದ ಸರ್ಕಾರಕ್ಕೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಪಟ್ಟ ನೀಡದ ಸರ್ಕಾರಕ್ಕೆ, ಪಟ್ಟ ನೀಡದ ಸರ್ಕಾರಕ್ಕೆ, ಸಾಗುವಳಿ ರೈತರ ಪಟ್ಟ ನೀಡದ ಸರ್ಕಾರಕ್ಕೆ. ಇಷ್ಟೇ, ನೀವು ಸದನದಲ್ಲಿ ಮಾತಾಡಬೇಕು. ನೀವು ಯಾರಿಗ ಅಂಜ ಅಂಜ ಒಂದು ಅಂಜ ಹೆದರಿಕೆ ಹೋಗ್ಬೇಡ್ರಿ. ನೀವು ನಮ್ಮನ್ನ ಏನಾದ್ರೂ ಅವ್ರು ಇದನ್ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಕೂಡ್ಲಿ ಕ್ಷೇತ್ರದ ರೈತರು, ಸಾಗುವಳಿ ರೈತರು, ಜನರು ನಾವು ಆಯ್ಕೆ ಮಾಡಿ ಕಳಿಸ್ತೀವಿ ನಿಮ್ಮನ್ನ. ಇಂಡಿಪೆಂಡೆಂಟ್ ಅವ್ರು ಸೀಟ್ ಕೊಡ್ಲಿಲ್ಲ ಅಂದ್ರೆ ನಾವು ಇಂಡಿಪೆಂಡೆಂಟ್ ಆಗಿ ನಿಮ್ಮನ್ನ ಆರಿಸಿ ಕಳಿಸ್ತೀವಿ. ಮಾನ್ಯ ಎನ್ ಟಿ ಶಾಸಕರಿಗೆ ನಾವು ಭರವಸೆ ಕೊಡೋದಿಷ್ಟು, ನಾವೇ ಸಾಗುವಳಿ ರೈತರು ಡೋರ್ ಟು ಡೋರ್, ನೀವು ದುಡ್ಡೇ ಕೊಡಬೇಡ್ರಿ, ನಾವೇ ನಿಮಗೆ ವಾಲಂಟಿಯರ್ ಆಗಿ ನಿಮಗೆ ಓಡಾಡಿ ಮತ್ತೆ ನಾವು ಅವರು ಕಾಂಗ್ರೆಸ್ ಇಂದ ಟಿಕೆಟ್ ಕೊಳ್ಳಿದ್ರು ಚಿಂತೆ ಇಲ್ಲ, ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲ್ಲಿಸ್ ಕಳಿಸ್ತೀವಿ. ನಿಮ್ದು ಹೆಸರು ಉಳಿಸ್ಕೊಳ್ರಿ. ದಿವಂಗತ ಎನ್ ಟಿ ಬೊಮ್ಮಣ್ಣನವರ ಹೆಸರು ಉಳಿಸ್ಬೇಕಂದ್ರೆ ನೀವು ಸದನದಲ್ಲಿ ಧ್ವನಿ ಎತ್ರಿ. ಅದಕ್ಕೆ ಯಾರಾದ್ರೂ ವಿರೋಧ ಮಾಡಿದ್ರೆ.
ಬ್ರೇಕ್ನ ನಂತರ ಸುದ್ದಿ ಸಮಗ್ರ ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡೋದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ ಮಯೂರ ನ್ಯೂಸ್ ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ವಿಜಯನಗರದ ಹಂಪಿಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಭೇಟಿಯನ್ನು ನೀಡಿದ್ದಾರೆ. ಫಲಪೂಜಾ ನಿಮಿತ್ತ ಕಂಬಾರರು ಹಂಪಿಗೆ ಆಗಮಿಸಿದ್ದಾರೆ. ತಾಯಿ ಭುವನೇಶ್ವರಿಯ ಆಶೀರ್ವಾದವನ್ನು ಕೂಡ ಪಡ್ಕೊಂಡಿದ್ದಾರೆ. ಶ್ರೀ ವಿರೂಪಾಕ್ಷ ಸ್ವಾಮಿಗೆ ಸುವರ್ಣರತ್ನ ಖಚಿತ ಕಿರೀಟದ ಅಲಂಕಾರವನ್ನು ಕೂಡ ಮಾಡಲಾಗಿತ್ತು. ಹಂಪಿಯ ಪಂಪಾಂಬಿಕೆ ಶ್ರೀ ವಿರೂಪಾಕ್ಷ ಫಲಪೂಜಾ ಮಹೋತ್ಸವ ಕೂಡ ಭರ್ಜರಿಯಾಗಿ ಜರುಗಿತು. ಫಲಪೂಜಾ ಕಾರ್ಯಕ್ರಮದ ನಿಮಿತ್ತ ಎರಡನೇ ಅಭಿಷೇಕದ ಬಳಿಕ ಅಲಂಕಾರವನ್ನು ಕೂಡ ಮಾಡಲಾಗಿದೆ.
Bharat ಮತ್ತು ರಷ್ಯಾ ನಡುವಿನ ಸೌಹಾರ್ದ ಸಂಬಂಧ ಇಂದು ಪ್ರಪಂಚದಾದ್ಯಂತ ಚರ್ಚೆಯ ವಿಷಯವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಉಭಯ ದೇಶಗಳ ನಡುವಿನ ಸಂಬಂಧವನ್ನ ಉತ್ತಮ ಮತ್ತು ಗಟ್ಟಿಗೊಳಿಸುವ ಬಗ್ಗೆ ಆಗಾಗ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ರಷ್ಯಾ ಮತ್ತೊಮ್ಮೆ ಸೌಹಾರ್ದ ಸಂಬಂಧಕ್ಕೆ ಉದಾಹರಣೆಯಾಗಿ ಭಾರತೀಯರಿಗೆ ದೊಡ್ಡ ಉಡುಗೊರೆ ನೀಡೋದಕ್ಕೆ ಮುಂದಾಗ್ತಾ ಇದೆ. ರಷ್ಯಾದ ಹೊಸ ವೀಸಾ ನಿಯಮಗಳ ಅನುಷ್ಠಾನದ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಭಾರತೀಯರಿಗೆ ರಷ್ಯಾಕ್ಕೆ ವೀಸಾ ಮುಕ್ತವಾಗಿ ಪ್ರಯಾಣ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇಂತಹದೊಂದು ಮಹತ್ವದ ನಿರ್ಧಾರಕ್ಕೆ ಪುಟಿನ್ ನೇತೃತ್ವದ ರಷ್ಯಾ ಸರ್ಕಾರ ಮುಂದಾಗಿದೆ. ಇದು ಒಂದು ರೀತಿಯ ಖುಷಿಯ ವಿಚಾರವೂ ಹೌದು. ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಯನ್ನ ಏಕಕಾಲದಲ್ಲಿ ನಡೆಸೋದಕ್ಕೆ ಅನುಮತಿ ನೀಡುವ ಒಂದು ದೇಶ ಒಂದು ಚುನಾವಣೆ ಮಸೂದೆ ಇಂದು ಲೋಕಸಭೆಯಲ್ಲಿ ಮಂಡನೆಯಾಗುವ ಸಾಧ್ಯತೆ ಇದೆ. ಕೇಂದ್ರ ಕಾನೂನು ಸಚಿವ ಅರ್ಜುನ್ ರಾವ್ ಮೇಘವಾಲ್ ಇಂದು ಲೋಕಸಭೆಯಲ್ಲಿ ಮಂಡಿಸುವ ಭಾರೀ ನಿರೀಕ್ಷೆ ಕೂಡ ಇದೆ. ಮಸೂದೆ ಮಂಡಿಸಿದ ನಂತರ ವ್ಯಾಪಕ ಸಮಾಲೋಚನೆಗಾಗಿ ಸಂಸತ್ತಿನ ಜಂಟಿ ಸಮಿತಿಗೆ ಶಿಫಾರಸು ಮಾಡುವಂತೆ ಮೇಘವಾಲ್ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಮನವಿಯನ್ನ ಕೂಡ ಮಾಡ್ಕೋತಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಈಗೇನು ದೇಶದಲ್ಲಿ ಒಂದು ದೇಶ ಒಂದು ಚುನಾವಣೆಯನ್ನ ನಡೆಸಬೇಕು ಅಂತ ಈಗೊಂದಷ್ಟು ತುಂಬಾ ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಆ ಒಂದು ವಿಚಾರವಾಗಿ ಇವಾಗ ಏನು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ, ಆ ಒಂದು ಅಧಿವೇಶನದಲ್ಲಿ ಈ ಒಂದು ವಿಚಾರವನ್ನ ಮಂಡನೆ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಕೇಂದ್ರ ಕಾನೂನು ಸಚಿವರಾದಂತ ಅರ್ಜುನ್ ರಾಮ್ ಮೇಘವಾಲ್ ಲೋಕಸಭೆಯಲ್ಲಿ ಇದನ್ನ ಮಂಡಿಸುವಂತ ನಿರೀಕ್ಷೆ ಎಲ್ಲರಲ್ಲೂ ಕೂಡ ಇದೆ. ಅದಕ್ಕೆ ಅಧಿವೇಶನದಲ್ಲಿ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ಬರುತ್ತೆ ಅನ್ನೋದನ್ನು ಕೂಡ ಒಂದಷ್ಟು ಸಮಯದ ನಂತರ ಗೊತ್ತಾಗುತ್ತೆ. ಯಾಕಂದ್ರೆ ಇದು ತುಂಬಾ ದಿನಗಳಿಂದ ತುಂಬಾ ಅತಿ ಹೆಚ್ಚು ಚರ್ಚೆಯಲ್ಲಿ ಇರುವಂತ ಒಂದು ವಿಚಾರ. ಯಾಕಂದ್ರೆ ಹೇಳಿದ ತಕ್ಷಣ ಯಾವುದೇ ಕೆಲಸಗಳು ಕೂಡ ಆಗೋದಿಲ್ಲ. ಅದು ಈ ಸಲ ಅವರು ನಿರ್ಧಾರವನ್ನ ಮಾಡಿದ್ರು ಕೂಡ ಮುಂದಿನ ವರ್ಷ ಅಥವಾ ಕೇವಲ ಇನ್ನು ಒಂದೆರಡು ವರ್ಷದಲ್ಲಿ ಆಗುವಂಥದ್ದಲ್ಲ, ಇನ್ನೂ ಸುಮಾರು ವರ್ಷಗಳು ಕಾಲಾವಕಾಶ ಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಒಂದಷ್ಟು ಚುನಾವಣೆಗಳಾಗಿದೆ, ಉಪಚುನಾವಣೆಗಳಾಗಿದೆ. ಹಾಗಾಗಿ ಒಂದು ದೇಶ ಒಂದು ಚುನಾವಣೆ ಅನ್ನೋದೇನಿದೆ ಅದು ಏಕಕಾಲಕ್ಕೆ ಲೋಕಸಭಾ ಆಗ್ಲಿ ಅಥವಾ ರಾಜ್ಯಸಭೆ ಆಗ್ಲಿ ಎಲ್ಲಾ ಕಡೆ ಕೂಡ ಒಂದೇ ಸಲ ಚುನಾವಣೆ ನಡಿಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಏನೇನು ಒಂದಷ್ಟು ಸೌಲಭ್ಯಗಳು ಬೇಕು, ಸವಲತ್ತುಗಳು ಬೇಕು, ಎಲ್ಲಾ ಕಡೆ ಏಕಕಾಲದಲ್ಲಿ ಒಂದೇ ದಿನ ಎಲೆಕ್ಷನ್ ಆಗುತ್ತೆ ಅಂದ್ರೆ ಅದಕ್ಕೆ ಬೇಕಾಗಿರುವಂತ ಎಲ್ಲಾ ಸಕಲ ಸೌಲಭ್ಯಗಳನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಒಂದಷ್ಟು ಸಮಯಾವಕಾಶ ಬೇಕಾಗುತ್ತೆ. ಆ ಸಮಯ ಅವಕಾಶ ಸಿಗುತ್ತೋ ಬಿಡುತ್ತೋ ಅದು ಎರಡನೇ ವಿಚಾರ. ಆದ್ರೆ ಮೊದಲು ಈ ಒಂದು ಏನಿದೆ ಒಂದು ದೇಶ ಒಂದು ಚುನಾವಣೆ, ಅದಕ್ಕೆ ಪ್ರತಿಯೊಬ್ಬರು ಒಪ್ಕೋಬೇಕಾಗುತ್ತೆ. ಹಾಗಾಗಿನೇ ಸುವರ್ಣಸೌಧದಲ್ಲಿ ಈ ಒಂದು ವಿಚಾರವನ್ನ ಮಂಡಿಸೋದಿಕ್ಕೆ ರೆಡಿ ಆಗಿದ್ದಾರೆ, ಇಂದು ಮಂಡಿಸ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ.
Vijayapura ನಗರದ ಹೊರಭಾಗದ ಇಂಡಿ ಬೈಪಾಸ್ ಬಳಿ ರಸ್ತೆ ಡಿವೈಡರ್ಗೆ ಬೈಕ್ ಡಿಕ್ಕಿ ಹೊಡೆದಿದೆ. ಅದರ ಪರಿಣಾಮ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮೃತನನ್ನ ಮಾಳು ಗುಂಡಣ್ಣನವರು ಅಂತ ಗುರುತಿಸಲಾಗಿದೆ. ವಿಜಯಪುರ ನಗರದ ಕಡಗಿ ಲೇಔಟ್ ನಿವಾಸಿಯಾಗಿದ್ದು ಮಾಳು ಖಾಸಗಿ ಶಾಲೆಯೊಂದರಲ್ಲಿ ವಾಹನ ಚಾಲಕನಾಗಿದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ಸೋಲಾಪುರ ಬೈಪಾಸ್ನಿಂದ ಬೈಪಾಸ್ನಿಂದ ಬರುವಾಗ ಇಂಡಿ ಬೈಪಾಸ್ ಬಳಿ ಡಿವೈಡರ್ಗೆ ಗುದ್ದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಸಂಚಾರಿ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಬಿಜಾಪುರ ಕಡೆ. ಬಿಜಾಪುರ ಕಡೆ. ಬಿಜಾಪುರ ಕಡೆ.
ಅಧಿವೇಶನ ತೃಪ್ತಿ ತಂದಿಲ್ಲ ಅಂತ ಬೆಳಗಾವಿಯಲ್ಲಿ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಕುರಿತು ಚರ್ಚೆ ಆಗಬೇಕಿತ್ತು, ಆದರೆ ಭ್ರಷ್ಟಾಚಾರ ಏನೋ ಭ್ರಷ್ಟಾಚಾರವನ್ನ ತೇಪೆ ಹಚ್ಚುವ ಅದನ್ನ ಮುಚ್ಚಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಸಮಸ್ಯೆ ಬಗ್ಗೆ ಚರ್ಚೆ ಆಗಲಿಲ್ಲ. ಕಿತ್ತೂರು ಕರ್ನಾಟಕ ಸಮಗ್ರ ಕರ್ನಾಟಕ ಕುರಿತು ಚರ್ಚೆ ಮಾಡಲಿಲ್ಲ ಅಂತ ಹೇಳಿದ್ದಾರೆ. ಚಳಿಗಾಲದ ಅಧಿವೇಶನ ಅತೃಪ್ತಿಯನ್ನ ತಂದಿದೆ. ಕೆಐಡಿಬಿಯಲ್ಲಿ ಭ್ರಷ್ಟಾಚಾರ ಆಗಿದೆ, ಅದನ್ನ ತನಿಖೆ ಮಾಡ್ತಾ ಇಲ್ಲ. ಎಂಬಿ ಪಾಟೀಲ್ ಬೇಕಾದವರಿಗೆ ಸೈಟ್ ಹಂಚಿಕೆ ಮಾಡಿದ್ದಾರೆ. ಖಾಲಿ ಜಾಗ ಅವರ ಬುಟ್ಟಿಗೆ ಹಾಕೊಂಡಿದ್ದಾರೆ. ರಾಯಚೂರ ಥರ್ಮಲ್ ಪವರ್ ಪ್ಲಾಂಟ್ ಬಣ್ಣ ಬಳಿಯೋದಕ್ಕೆ ನೂರ ಇಪ್ಪತ್ತು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಥರ್ಮಲ್ ಪವರ್ ಪ್ಲಾಂಟ್ಗೆ ಬಣ್ಣ ಮಾಡೋಕೆ ನೂರ ಇಪ್ಪತ್ತು ಕೋಟಿ ರೂಪಾಯಿ ಬೇಕಾ? ವಾಲ್ಮೀಕಿ ಮೂಡ ಹಗರಣ ಹಾಗೂ ಇತರ ಹಗರಣವನ್ನು ಮುಚ್ಚಿಕೊಳ್ಳೋದಕ್ಕೆ ಸರ್ಕಾರ ಮುಂದಾಗಿದೆ. ನಾನು ರಾಜ್ಯದ ಜನರತ್ರ ಕ್ಷಮೆಯನ್ನ ಕೋರ್ತೀನಿ. ಗ್ಯಾರಂಟಿ ಬಿಟ್ಟು ಸರ್ಕಾರದ ಬಳಿ ಬೇರೆ ಯಾವುದೇ ಮಾತಿಲ್ಲ. ಗ್ಯಾರಂಟಿಗಳೇ ಪರ್ಮನೆಂಟ್ ಅಲ್ಲ. ಇಷ್ಟು ದಿನ ಜನರು ಉಪವಾಸ ಇದ್ದೀರಾ. ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿ ಮಾಡಬೇಕು. ಗ್ಯಾರಂಟಿಯಲ್ಲೇ ಸರ್ಕಾರ ಮುಗಿದ್ರೆ ಹೇಗೆ ಅಂತ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅಂದ್ರೆ ಏನು, ಇವಾಗ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ ಸುವರ್ಣಸೌಧದಲ್ಲಿ. ಅಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು, ಅಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು, ಅಲ್ಲಿರುವಂಥ ಜನರ ಬಗ್ಗೆ ಚರ್ಚೆ ಆಗಬೇಕು ಅನ್ನೋದು ಅಧಿವೇಶನ ಶುರುವಾಗೋದಕ್ಕಿಂತ ಮುಂಚೆಯಿಂದನೂ ಕೂಡ ನಾವು ಕೇಳ್ತಾ ಇರುವಂತಹ ಮಾತು. ಈಗಷ್ಟೇ ಕೆಲವೊಂದು ಎರಡು ದಿನಗಳಿಂದ ಈ ಬಗ್ಗೆ ಒಂದಷ್ಟು ಮಾತುಕತೆಗಳನ್ನ ಕೂಡ ಆಗಿದ್ರು ಆಡಿದ್ರು. ಉತ್ತರ ಕರ್ನಾಟಕದ ಬಗ್ಗೆ ಏನು ಸಮಸ್ಯೆ ಇದೆ ಅದನ್ನ ಬಿಜೆಪಿಯವರು ಮಾತನಾಡಬೇಕು. ಸುವರ್ಣಸೌಧದಲ್ಲಿ ಸ್ಪೀಕರ್ ಯು ಟಿ ಖಾದರ್ ಅವರಿಗೆ ಏನೋ ಸಮಸ್ಯೆ ಇದೆ ಅನ್ನೋದನ್ನ ಬರೆದು ಕೊಡಬೇಕು. ಆದ್ರೆ ಆ ಒಂದು ಕೆಲಸಕ್ಕೆ ಬಿಜೆಪಿಯವರೇ ಮುಂದಾಗ್ತಾ ಇಲ್ಲ, ಹಾಗಾಗಿ ನಾವೇನು ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ನವ್ರು ಹೇಳಿದ್ರು. ಆದ್ರೆ ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇವರು ಉತ್ತರ ಕರ್ನಾಟಕದ ಬಗ್ಗೆ ಮಾತೇ ಆಡ್ತಾ ಇಲ್ಲ, ಬೇಡದರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಏನು ಒಂದಷ್ಟು ಹಗರಣಗಳು, ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣಗಳಾಗಿರ್ಬೋದು, ಯಾವುದೋ ಒಂದಷ್ಟು ಚಾಲ್ತಿಯಲ್ಲಿತ್ತು. ಆ ಎಲ್ಲಾ ಹಗರಣಗಳನ್ನ ಮುಚ್ಚಿ ಹಾಕೊಳ್ಳೋದಿಕ್ಕೋಸ್ಕರ ಬೇರೆ ಬೇರೆ ಏನೇನೋ ಮಾತನಾಡ್ತಾ ಇದ್ದಾರೆ, ಬೇಕಾಗಿರುವಂತ ಒಂದನ್ನೂ ಮಾತಾಡ್ತಾ ಇಲ್ಲ. ಯಾವುದೋ ಒಂದಕ್ಕೆ ಬಣ್ಣ ಬಳಿಯೋದಕ್ಕೆ ನೂರಿಪ್ಪತ್ತು ಕೋಟಿ ಬೇಕಾ? ಇವರು ಸೈಟ್ಗಳನ್ನ ಇವ್ರಿಗೆ ಬೇಕಾಗದವರಿಗೆ ಇವರ ಒಂದು ಬಲೆಗೆ ಹಾಕೋತಾ ಇದ್ದಾರೆ. ಈ ಒಂದು ವಿಚಾರಗಳನ್ನೆಲ್ಲ ಮುಚ್ಚಾಕೋದಕ್ಕೋಸ್ಕರ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾರೆ. ಹಾಗಾದ್ರೆ ಗ್ಯಾರಂಟಿ ಬರೋದಕ್ಕಿಂತ ಮುಂಚೆ ರಾಜ್ಯದಲ್ಲಿರುವಂತ ಜನರು ಊಟ ಮಾಡ್ತಾ ಇರ್ಲಿಲ್ವಾ? ಹಸ್ಕೊಂಡಿದ್ರಾ? ಇವ್ರು ಕೊಟ್ಟಿರುವಂತ ಗ್ಯಾರಂಟಿಗಳೇ ಗ್ಯಾರಂಟಿ ಇಲ್ಲ. ಆಗಿರ್ಬೇಕಾದ್ರೆ ಹೇಗ್ ನಂಬೋದು ಇದನ್ನೆಲ್ಲ? ಏನ್ ಮಾತಾಡ್ಬೇಕು? ನಾವು ಅಷ್ಟು ಸಲ ಹೇಳಿದೀವಿ, ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಬೇಕು, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ಅಂತ. ಚರ್ಚೆ ಆಗ್ತಾ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನವ್ರು ಏನ್ ಹೇಳ್ತಾ ಇದ್ದಾರೆ, ಬಿಜೆಪಿಯವರು ಆ ವಿಚಾರವಾಗಿ ಚರ್ಚೆಯನ್ನ ಮಾಡ್ಬೇಕು. ಉತ್ತರ ಕರ್ನಾಟಕದಲ್ಲಿ ಏನ್ ಸಮಸ್ಯೆ ಇದೆ, ಏನಾಗ್ಬೇಕು, ಏನ್ ಬೇಡಿಕೆಗಳಿದೆ, ಆ ಎಲ್ಲಾ ವಿಚಾರವಾಗಿ ಬಿಜೆಪಿಯವರು ಈ ಒಂದು ಅಧಿವೇಶನದಲ್ಲಿ ಮಾತನಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಯು ಟಿ ಖಾದರ್ ಅವರಿಗೆ ಪತ್ರವನ್ನ ಬರ್ಕೊಡ್ಬೇಕು. ಆಗ ಆ ಒಂದು ವಿಚಾರದ ಬಗ್ಗೆ ಚರ್ಚೆ ಆಗುತ್ತೆ. ಅದನ್ನ ಬಿಟ್ಟು ಕೇವಲ ಏನೂ ಮಾತನಾಡ್ತಾ ಇಲ್ಲ, ಏನೂ ಮಾತನಾಡ್ತಾ ಇಲ್ಲ ಅಂದ್ರೆ ಅದು ಆಗೋದ್ ಆಗದೆ ಇರುವಂತ ಮಾತು. ಅದಕ್ಕೆ ಸಂಬಂಧಪಟ್ಟಂಗೆ ಇವರು ಮಾತನಾಡಿದ್ರೆ ಮಾತ್ರ ನಾವು ಆ ಒಂದು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ನಾವೇನೂ ಮಾಡೋದಕ್ಕೆ ಆಗಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಆದ್ರೆ ಇವರು ಅವರೇನು ಮಾತನಾಡ್ತಾ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಅಧಿವೇಶನದಲ್ಲಿ ಇವ್ರು ಮಾತಾಡ್ಬೇಕಾ ಅವ್ರು ಮಾತನಾಡ್ಬೇಕಾ ಅನ್ನೋದೇ ಇವರಿಗೆ ಗೊಂದಲ. ಯಾರು ಮಾತ್ ಯಾರ ಯಾರೋ ಒಬ್ರು ಮಾತನಾಡ್ಲಿ, ಮೊದಲು ಉತ್ತರ ಕರ್ನಾಟಕದವರ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸ್ಬೇಕು. ಅದನ್ನ ಬಿಟ್ಟು ಬೇರೆ ಬೇಡದೇ ಇರುವಂತ ವಿಚಾರಗಳನ್ನ ಸುವರ್ಣಸೌಧದಲ್ಲಿ ಮಾತನಾಡುವಂಥದ್ದೇನೂ ಇರೋಲ್ಲ. ಯಾಕಂದ್ರೆ ಸಾವಿರಾರು ಸಮಸ್ಯೆಗಳಿವೆ ರಾಜ್ಯದಲ್ಲಿ, ಎಷ್ಟೊಂದು ಉದ್ಯೋಗದ ಸಮಸ್ಯೆಗಳಿದೆ, ಕೆಲವೊಂದಷ್ಟು ಪರೀಕ್ಷೆಗಳು ಸರಿಯಾದ ಸಮಯಕ್ಕಾಗ್ತಾ ಇಲ್ಲ, ಒಂದಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳೇನಿದೆ ಅದು ಎಲ್ಲಾ ಎಕ್ಸಾಮ್ಸ್ಗಳು ಕೂಡ ಆಗ್ತಾ ಇಲ್ಲ. ಆ ಒಂದು ವಿಚಾರಗಳ ಬಗ್ಗೆ ಮಾತನಾಡುವಷ್ಟು ಅದು ಬೇಜಾನಿದೆ. ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತನ್ನ ಕೊಡಬೇಕು, ಆರೋಗ್ಯದ ಸಮಸ್ಯೆಗಳಿದೆ, ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರೆಕ್ಟ್ ಆಗಿರುವಂತ ಡಾಕ್ಟರ್ಸ್ಗಳಿಲ್ಲ, ಹೀಗೆ ನಾನಾ ಸಮಸ್ಯೆಗಳು ತಾಂಡವ ಆಡ್ತಾ ಇದೆ ರಾಜ್ಯದಲ್ಲಿ. ಆ ಒಂದು ವಿಚಾರವಾಗಿ ಮಾತನಾಡಿ ಆ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ಜೊತೆಗೆ ಉತ್ತರ ಕರ್ನಾಟಕದವರ ಸಮಸ್ಯೆಗಳೇನಿದೆ, ಅಲ್ಲಿ ಯಾವ ರೀತಿ ತೊಂದರೆಗಳಿದೆ ಅದನ್ನ ಮಾತನಾಡಿ ಪರಿಹಾರ ಮಾಡುವಂತ ಕೆಲಸವನ್ನ ಮಾಡಬೇಕು. ಅದನ್ನ ಬಿಟ್ಟು ಕಾಂಗ್ರೆಸ್ ಅವ್ರ ಮೇಲೆ ಬಿಜೆಪಿಯವರು, ಬಿಜೆಪಿಯವ್ರ ಮೇಲೆ ಕಾಂಗ್ರೆಸ್ನವರು, ಇವ್ರು ಮಾತನಾಡ್ತಾ ಇಲ್ಲ ಅಂತ ಅವರು, ಅವ್ರು ಮಾತನಾಡ್ತಾ ಇಲ್ಲ ಅಂತ ಇವರು, ಇವ್ರ ಮೇಲೆ ಇವ್ರಿವರೇ ಹೇಳ್ಕೊಂಡು ಕೂತಿದ್ರೆ ಸುವರ್ಣಸೌಧದಲ್ಲಿ ಯಾವುದೇ ರೀತಿಯಾದಂಥ ಅದಕ್ಕೆ ಉತ್ತರ ಸಿಗಲ್ಲ, ಅದು ಬಗೆನೂ ಕೂಡ ಹರಿಯಲ್ಲ. ಸುವರ್ಣಸೌಧ ಮುಗಿದ್ರೂ ಕೂಡ ಈ ಒಂದು ವಿಚಾರಗಳು ಈ ರೀತಿಯಾಗಿ ಮುಂದುವರೆದ್ರೆ ಅದಕ್ಕೆ ಯಾವುದೇ ರೀತಿಯಾದಂಥ ಉತ್ತರಗಳು ಕೂಡ ಸಿಗೋದಿಲ್ಲ.
ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಈ ಭ್ರಷ್ಟಾಚಾರದಲ್ಲೇ ತುಂಬಿರ್ತಕ್ಕಂಥ ಸರ್ಕಾರ ತೇಪೆ ಹಚ್ಚುವ ಕೆಲಸಗಳನ್ನು ಮಾಡ್ತಾ ಬರೀ ಅವರ ಭ್ರಷ್ಟಾಚಾರದ ಇದನ್ನು ಮುಚ್ಕೊಳ್ಳೋದ್ರಲ್ಲೇ ಅವರ ಸಮಯ ಕಳೆದೋಯ್ತೇ ಹೊರತು ಸರಿಯಾಗಿ ಯಾವ ಯಾವ ಸಮಸ್ಯೆಗಳ ಬಗ್ಗೆ ಚರ್ಚೆಗಳಾಗಬೇಕಾಗಿತ್ತು. ಉತ್ತರ ಕರ್ನಾಟಕದ ಬಗ್ಗೆ, ಕಿತ್ತೂರು ಕರ್ನಾಟಕ ಜೊತೆಗೆ ಕಲ್ಯಾಣ ಕರ್ನಾಟಕ, ಇದರ ಬಗ್ಗೆ ಸಂಪೂರ್ಣ ಚರ್ಚೆ ಆಗಲಿಲ್ಲ. ಅದು ನಮಗೆ ಅತೃಪ್ತಿ ಇದೆ. ಈಗಲೂ ಕೂಡ ಕೆ ಡಿ ಬಿಯಲ್ಲಿ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಅದನ್ನು ತನಿಖೆಗೆ ಕೊಡ್ರಿ ಅಂತಂದ್ರೆ ಇನ್ನೂ ಕೊಟ್ಟಿಲ್ಲ. ಯಾಕೆಂದ್ರೆ ತನಿಖೆಗೆ ಕೊಟ್ಟರೆ ಇವರ ಭ್ರಷ್ಟಾಚಾರ ಪೂರ್ತಿ ಹೊರಗಡೆ ಬರ್ತದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura News, ನಿಖರ ಸುದ್ದಿ ಪ್ರಖರ ವರದಿಗಾಗಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.